ಇಲ್ಲಾಂದರೆ ಇಳಿತಿದ್ದಿರಲಿಲ್ಲ ನಾನು. ಅವಾಗ ಏನು ಅಂತ ಕೇಳ್ಬೇಕಾದ್ರೆ ಅವನು ಯಾರೋ ಗಡ್ಡ ಬಿಟ್ಕೊಂಡಿದ್ದ, ಅವ್ನ ಪರಿಚಯ ಗುರ್ತ ಹಿಡಿತೀನಿ ನಾನು ಬೇಕಾದರೆ. ಅವನು ಸ್ಟೇಷನಿಗೆ ಹೋದ್ಮೇಲೆ ಗೊತ್ತಾಯಿತು ಅವ ಹೆಸರು ಸುರೇಂದ್ರ ಕೋಟ್ಯಾನ್ ಅಂತೇಳಿ ಅವನ ಹೆಸರು, ಅವನೊಬ್ಬನ ಹೆಸರು ಗೊತ್ತಾಯಿತು. ಮತ್ತು ಇನ್ನೊಬ್ಬ ಎರಡನೇ ಅಲ್ಲೇ ಇದ್ದನು, ಪಕ್ಕದಲ್ಲಿದ್ದನು, ಇನೋವಾದಲ್ಲಿಂದ ಇಳಿದ್ಬಿಟ್ಟು ಅವನು ಮಾತ್ರ ಪರಿಚಯ ಇತ್ತು. ಮಾಜಿ MLA ಸ್ವಾಮಿರವ್ರ ಮಗ ಸುರೇಶ್ ಸ್ವಾಮಿರಾವ್ ಅಂತ ಅವನ ಹೆಸರು. ಜಿಲ್ಲಾ ಪಂಚಾಯತಿದೆ ಏನೋ ಮೆಂಬರು ಏನೋ ಆಗಿದ್ನಂತ ಅವ, ನನಗೂ ಗೊತ್ತಿಲ್ಲ ಏನಾಗಿದ್ದ ಅಂತೇಳಿ. ಅವ್ನು ಮಾತ್ರ ಪರಿಚಯ ಇದೆ ನನಗೆ, ಅವನು ಮಾತ್ರ. ಅವನಿಗೂ ಕೇಳಿದೆ, ಏನಕ್ಕಪ್ಪ ಇಳ್ದವನೇ ಇನೋವಾ ಕಾರ್ನಿಂದ ಇಳ್ದವನೇ ಬಂದುಬಿಟ್ಟು ಚೈನಿಗೆ ನನ್ನ ಕುತ್ತಿಗೆಯಲ್ಲಿ ಒಂದು ಸರ ಇತ್ತು, ಹಿಡಿದ್ಬಿಟ್ಟು ಎಳೆದ್ಬಿಟ್ಟು ಜಗ್ಗಿಬಿಟ್ಟು ಅದು ಏನು ಮಾಡ್ದ ಅಂತಲೂ ಗೊತ್ತಿಲ್ಲ. ಅವ್ನ ಕೈಗೆ ಮತ್ತು ಸರ ಸಿಕ್ಕಿದೆ, ಅವನೇ ಸರ ಹಿಡ್ದು ಎಳ್ದ. ಹಿಂದ್ಗಡೆ ಬಂದು ಇಬ್ಬರು ಹಿಡ್ಕೊಂಡ್ರು, ಒಂದು 5-6 ಜನ ಇದ್ದರು ಇದರಲ್ಲಿ. ಪೊಲೀಸ್ನವ್ರು ಬಿಡ್ಸೋಕ್ಕೆ ಟ್ರೈ ಮಾಡಿದ್ರು, ಪಾಪ ಅವ್ರ ಹತ್ರ ಆಗಿಲ್ಲ. ಯಾಕಂದರೆ ಸ್ವಲ್ಪ ಬಿಡ್ಸೋಕ್ಕಂದ್ರೆ ಇವರು 5-6 ಜನ ಮೇಲಿದ್ದರು ಇವರು ಹೆಚ್ಚು ಕಮ್ಮಿ. ಒಬ್ಬೊಬ್ಬರು ಮುಂದೆ ಬಾಯಿಗೂ ಗುತ್ತಾರೆ, ಕೈಗೂ ಬೆನ್ನಿಗೆ ಗುತ್ತಾರೆ, ಇಬ್ಬರು ಕೈ ಹಿಡ್ಕೊಬಿಟ್ಟಿದ್ದಾರೆ. ಇಲ್ಲಿ ನೋಡಿ ಎದೆಗಿದೆ, ಇದೆಲ್ಲ ನಂದು, ಇಲ್ಲಿ ನೋಡಿ ಇಲ್ಲಿದೆ, ಇಲ್ಲಿದೆ, ಇಲ್ಲಿ ನೋಡಿ ಇಲ್ಲೆಲ್ಲ ಇದೆ, ಈ ರೀತಿ ಇದೆ. ಈ ರೀತಿ ಮಾಡಿದ್ದಾರೆ. ನಾನು ಸ್ಟೇಷನಿಗೆ ಹೋಗಿದ್ದೀನಿ, ಸ್ಟೇಷನಾಗೂ ನ್ಯಾಯ ಕೊಡಿಸ್ತಾರೆ ಅಂದ್ಕೊಂಡಿದ್ದೀನಿ. ಅವರು FIR ಮಾಡಿದ್ದೀನಿ ಅಂತ ಹೇಳಿ ಬೆಂಗಳೂರಿಗೆ ಬ್ಯಾಗ್ ತಗೊಂಬಂದು ಹೊಸ ವರ್ಷ ಅಂತೇಳಿ ಎಲ್ಲ ವಿಶ್ ಮಾಡಿ ಹೋಗ್ಬೇಕು ಅಂತ ಎಲ್ಲ ಗೊತ್ತಿದ್ದಾರೆ, ಲೋಕಲಾಗಿ ಗೊತ್ತಿರೋರು, ಪರಿಚಯ ಇರೋರು ಇರೋರು ಅಂತ. ಆಯಿತು, ಊಟ ಮಾಡಿದೆ. ಊಟ ಮಾಡ್ಕೊಂಡು ಸಾಧಾರಣ 1:45 ನಂತರ ಒಂದು 2:30 3 ಗಂಟೆ ಇರ್ಬೋದು, ನಾನು 2:30 3 ಅಷ್ಟರೊಳಗೆ ನಡೆದಿದೆ. ಹೋಗ್ತಾ ಇರಬೇಕಾದ್ರೆ ಈಡಿಗರ ಭವನ ಎದುರುಗಡೆ ಅವ್ರದ್ದು ಏನೋ ಸ್ಟ್ರೈಕ್ ಏನೋ ನಡೀತಾ ಇತ್ತು. ನಾನು ತಿರುಗಿ ನೋಡಿದೆ, ಏನೋ ಬೋರ್ಡ್ ಹಾಕಿದಾರಲ್ಲ, ಅವಾಗೆಲ್ಲ ಜನ ಇದ್ದರು, ಏನೋ 2-3 ಜನ ನಿಂತ್ಯಾರಂತ ನೋಡಿ ಸುಮ್ಮನೆ ನೋಡಿ ಸ್ಲೋ ಮಾಡಿದೆ ಗಾಡಿನ. ಅವನು ಯಾರೋ ನಿಂತವನು ಏನು ಅಂತ ಕೇಳ್ದ, ಏನಪ್ಪ ಅಂತ ಕೇಳಿದೆ, ಏನು ಅಂತ ಕೇಳಿದೆ. ಆಯ್ತಪ್ಪ, ಏನಪ್ಪ ನಿಂದು ಹೇಳಪ್ಪ ಅಂತೇಳಿ ಗಾಡಿ ಬಿಟ್ಟು ಇಳಿದೆ. ಯಾಕಂದರೆ ಬಸ್ ಸ್ಟ್ಯಾಂಡ್ ಇರೋದಕ್ಕೆ ಹೋಗಿ ಜನ ಇದ್ದಾರೆ, ಪೊಲೀಸ್ನವ್ರು ಇದ್ದಾರೆ ಅಂತ ಇಳಿದೆ ನಾನು. ಬೇರೇನಿರಲಿಲ್ಲ, ಇಲ್ಲಾಂದರೆ ಇಳಿತಿದ್ದಿರಲಿಲ್ಲ ನಾನು. ಅವಾಗ ಏನು ಅಂತ ಕೇಳ್ಬೇಕಾದ್ರೆ ಅವನು ಯಾರೋ ಗಡ್ಡ ಬಿಟ್ಕೊಂಡಿದ್ದ, ಅವ್ನ ಪರಿಚಯ ಗುರ್ತ ಹಿಡಿತೀನಿ ನಾನು ಬೇಕಾದರೆ. ಅವನು ಸ್ಟೇಷನಿಗೆ ಹೋದ್ಮೇಲೆ ಗೊತ್ತಾಯಿತು ಅವ ಹೆಸರು ಸುರೇಂದ್ರ ಕೋಟ್ಯಾನ್ ಅಂತೇಳಿ ಅವನ ಹೆಸರು, ಅವನೊಬ್ಬನ ಹೆಸರು ಗೊತ್ತಾಯಿತು. ಮತ್ತು ಇನ್ನೊಬ್ಬ ಎರಡನೇ ಅಲ್ಲೇ ಇದ್ದನು, ಪಕ್ಕದಲ್ಲಿದ್ದನು, ಇನೋವಾದಲ್ಲಿಂದ ಇಳಿದ್ಬಿಟ್ಟು ಅವನು ಮಾತ್ರ ಪರಿಚಯ ಇತ್ತು. ಮಾಜಿ MLA ಸ್ವಾಮಿರವ್ರ ಮಗ ಸುರೇಶ್ ಸ್ವಾಮಿರಾವ್ ಅಂತ ಅವನ ಹೆಸರು. ಜಿಲ್ಲಾ ಪಂಚಾಯತಿದೆ ಏನೋ ಮೆಂಬರು ಏನೋ ಆಗಿದ್ನಂತ ಅವ, ನನಗೂ ಗೊತ್ತಿಲ್ಲ ಏನಾಗಿದ್ದ ಅಂತೇಳಿ. ಅವ್ನು ಮಾತ್ರ ಪರಿಚಯ ಇದೆ ನನಗೆ, ಅವನು ಮಾತ್ರ. ಅವನಿಗೂ ಕೇಳಿದೆ, ಏನಕ್ಕಪ್ಪ ಇಳ್ದವನೇ ಇನೋವಾ ಕಾರ್ನಿಂದ ಇಳ್ದವನೇ ಬಂದುಬಿಟ್ಟು ಚೈನಿಗೆ ನನ್ನ ಕುತ್ತಿಗೆಯಲ್ಲಿ ಒಂದು ಸರ ಇತ್ತು, ಹಿಡಿದ್ಬಿಟ್ಟು ಎಳೆದ್ಬಿಟ್ಟು ಜಗ್ಗಿಬಿಟ್ಟು ಅದು ಏನು ಮಾಡ್ದೆ ಅಂತಲೂ ಗೊತ್ತಿಲ್ಲ. ಅವ್ನ ಕೈಗೆ ಮತ್ತು ಸರ ಸಿಕ್ಕಿದೆ, ಅವನೇ ಸರ ಹಿಡ್ದು ಎಳ್ದ. ಹಿಂದ್ಗಡೆ ಬಂದು ಇಬ್ಬರು ಹಿಡ್ಕೊಂಡ್ರು, ಒಂದು ಐದಾರು ಜನ ಇದ್ದರು ಇದರಲ್ಲಿ. ಪೊಲೀಸ್ನವ್ರು ಬಿಡ್ಸೋಕ್ಕೆ ಟ್ರೈ ಮಾಡಿದ್ರು, ಪಾಪ ಅವ್ರ ಹತ್ರ ಆಗಿಲ್ಲ. ಯಾಕಂದರೆ ಸ್ವಲ್ಪ ಬಿಡ್ಸೋಕ್ಕಂದ್ರೆ ಇವರು ಐದಾರು ಜನ ಮೇಲಿದ್ದರು ಇವರು ಹೆಚ್ಚು ಕಮ್ಮಿ. ಒಬ್ಬೊಬ್ಬರು ಮುಂದೆ ಬಾಯಿಗೂ ಗುತ್ತಾರೆ, ಕೈಗೂ ಬೆನ್ನಿಗೆ ಗುತ್ತಾರೆ, ಇಬ್ಬರು ಕೈ ಹಿಡ್ಕೊಬಿಟ್ಟಿದ್ದಾರೆ. ಇಲ್ಲಿ ನೋಡಿ ಎದೆಗಿದೆ, ಇದೆಲ್ಲ ನಂದು, ಇಲ್ಲಿ ನೋಡಿ ಇಲ್ಲಿದೆ, ಇಲ್ಲಿದೆ, ಇಲ್ಲಿ ನೋಡಿ ಇಲ್ಲೆಲ್ಲ ಇದೆ, ಈ ರೀತಿ ಇದೆ. ಈ ರೀತಿ ಮಾಡಿದ್ದಾರೆ. ನಾನು ಟೇಷನಿಗೆ ಹೋಗಿದ್ದೀನಿ, ಟೇಷನಾಗೂ ನ್ಯಾಯ ಕೊಡಿಸ್ತಾರೆ ಅಂದ್ಕೊಂಡಿದ್ದೀನಿ. ಅವರು FIR ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಅದು ಯಾವ ರೀತಿ FIR ಮಾಡಿದ್ದಾರೆ ಗೊತ್ತಿಲ್ಲ. ಇನ್ನು ಎದುರೆದುರೆ ಕರೆದವ್ರು ಮಾತಾಡಿದಾಗ ಗೊತ್ತಾಗುತ್ತೆ. ಹೆಲ್ಪ್ ಮಾಡಿದ್ದಾರೆ, ಲೋಕಲ್ಲು MLA PA ಬಂದು ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ. ಆಮೇಲೆ ಇನ್ನು ವಿನಿಗೌಡ್ರು ಒಂದು ಸೊಸೈಟಿ ಅಧ್ಯಕ್ಷರಿದ್ದರು, ಅವರು ಬಂದು ಸೇರಿಸಿದ್ದಾರೆ. ಆ್ಯಕ್ಚುಲಿ ನನ್ನ ಅಮ್ಮ ಅಪ್ಪ ಇರೋದು ಹೊಸನಗರ ತಾಲೂಕು ಜಂಬಳ್ಳಿ ಅಂತೇಳಿ, ಆ ಊರಲ್ಲಿ ವಯಸ್ಸಾದವರು ಇಬ್ಬರು ಇರೋದು. ಆವಾಗವಾಗ ಹೋಗ್ತಾ ಇರ್ತೀನಿ. ನನ್ನ ಮನೆ ಬಂದುಬಿಟ್ಟು ಕುಂದಾಪುರ ತಾಲೂಕು ಎಡಾಡಿ ಮುತ್ಯಾಡಿ ಅಂತ ಮಧುಕರ್ ಶೆಟ್ಟಿ ಅಂತ SP ಅವರಿದ್ದಾರಲ್ಲ, ಅವ್ರ ಮನೆಗೂ ನನ್ನ ಮನೆಗೂ 200 ಮೀಟ್ರ್ ದೂರ ಅಷ್ಟೇ, ಅಕ್ಕಪಕ್ಕದಲ್ಲಿರೋದು. ಅವರು ಅವತ್ತಿಂದನೂ ಇವತ್ತಿನವರೆಗೂ ಪೊಲೀಸ್ ಅಂದರೆ ಅವ್ರ ಸ್ಟೈಲ್ ನೋಡಿ ಪೊಲೀಸ್ನವ್ರು ನ್ಯಾಯ ಕೊಡಿಸ್ತಾರಂತ ನನಗೆ ಗ್ಯಾರಂಟಿ ಗೊತ್ತಿದೆ. ಸಬ್ ಇನ್ಸ್ಪೆಕ್ಟ್ರು ಹಾಸ್ಪಿಟ್ಲಿಗೆ ಬಂದಿದ್ದರು. ಹಾಸ್ಪಿಟ್ಲಲ್ಲಿ ವಿಚಾರಿಸಿ ಯೋಗಕ್ಷೇಮ ಏನಾಯಿತು ಏನಂತ ಎಲ್ಲ ಕೇಳ್ಕೊಂಡು ಹೋದಿಗಿದ್ರು. ಅಷ್ಟೊಂದು ಗೊತ್ತಿದೆ. ಇದು ಏನಕ್ಕೆ ಯಾವ ಉದ್ದೇಶಕ್ಕೆ ಮಾಡಿದಾರೆ ಗೊತ್ತಿಲ್ಲ. ನನ್ನ ಹತ್ರನೂ ಒಂದು 456 ಗ್ರಾಮ್ ಚಿನ್ನ ಇದೆ ವಿತ್ ಡಾಕ್ಯುಮೆಂಟ್ಸ್. ಗಣೇಶ್ ಜ್ಯುವೆಲ್ಲರ್ಸಲ್ಲೇ ತೊಗೊಂಡಿದ್ದು ನಾನು, ಬೆಂಗಳೂರು ರಾಜಾಜಿನಗರದಲ್ಲಿ. ನಾನು ಯಲಹಂಕ ನ್ಯೂಟನಾಗಿರೋದು. ಉದ್ಯೋಗ ನನ್ನ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಫೈನಾನ್ಸ್ ಇದೇನೋ ಮಾಡ್ಕೊಂಡು ಇದನ್ನು ಮಾಡ್ಕೊಂಡು ಇದ್ದಿದ್ದೀನಿ. ಹೆಚ್ಚಿಗೆ ಏನು ಬೇಕಾದರೂ ನೀವು ಎದುರಿಗೆ ಬಂದರೆ ಯಾರಿಗೆ ಕೊಡಬೇಕು, ಪೊಲೀಸ್ನವ್ರಿಗೆ ಏನು ಕೊಡಬೇಕು, ನಾನು ಏನು ಉದ್ಯೋಗ ಮಾಡ್ತಾಯಿದ್ದೀನಿ, ನಂದು ಏನು ಒಂದು ಸಣ್ಣ ಪುಟ್ಟ ಬಾಡಿಗೆ ವೆಹಿಕಲ್ ಇಟ್ಕೊಂಡು ದುಡಿಮೆ ಮಾಡವ ನಾನು. ನನ್ನ ಮೇಲೆ ಯಾಕೆ ಅಟ್ಯಾಕ್ ಮಾಡಿದರು, ನನಗೂ ಅವ್ರಿಗೆ ಏನಿದೆ ಪರಿಚಯ ಇರಲ್ಲ, ಒಬ್ಬನೇ ಪರಿಚಯ ಇರೋದು, ನಾನು ಏನು ಮಾಡಿದ್ದೆ ಅಂತ ಬೇಕು ನನಗೆ ಒಂದು ಒಳ್ಳೆಯ ರೀತಿ ನ್ಯಾಯ ಕೊಡಿಸ್ತೀರಿ ಅಂದ್ಕೊಂಡಿದ್ದೀನಿ. ನನಗೆ ಕಾಕಿ ಮೇಲೆ ನಂಬಿಕೆ ಇದೆ, ವಕೀಲರ ಮೇಲೆ ನಂಬಿಕೆ ಇದೆ, ಈ ನಿಮ್ಮ ಪೇಪರು ಮೀಡಿಯಾ ನ್ಯೂಸ್ ಬಗ್ಗೆನೂ ಏನೋ ಒಂದು ಮಾಡಿ ಹೆಲ್ಪ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಯಾರ ಬಗ್ಗೆ ಬ್ಲೇಮ್ ಮಾಡ್ತಾಯಿಲ್ಲ. ಆದರೆ ಎಲ್ಲ ಪಾಪ ಸುಮ್ಮನೆ ಈಗಿದ್ದವರು MLA ಸಾಹೇಬರು ಏನದು ಯಾಕಂತ ವಿಚಾರಿಸಿದ್ರು. ಅವ್ರು PA phone ಮಾಡಿ ಏನಪ್ಪ ಏನಕ್ಕೆ ಮಾಡಿಕೊಡು, ಏನು ವಿಷಯ ಅಂತ ಕೇಳಿದರು. ಇಲ್ಲ ಸರ್ ಹಿಂಗೆ ಹಿಂಗೆ ಆಗಿದ್ದಾರೆ, ಹೊಡೆದಿದ್ದಾರೆ, ನನಗೆ ಈ ರೀತಿ ಮಾಡಿದ್ದಾರೆ ಅಂದೆ ಹೇಳಿದ್ದೀನಿ. ಅವರಿಗೂ ವಿಷಯ ತಿಳಿಸಿದ್ದೀನಿ. ವಿಷಯ ತಿಳಿಸಿದ್ರೆ PA phone ಮಾಡಿಕೊಟ್ರು, ಸಾಹೇಬರು ಮಾತಾಡ್ತಾರೆ, ಏನಾಯಿತು ಅದು ಗಲಾಟೆ ಏನು ಅಂತ ಕೇಳಿದ್ದಾರೆ. ಅವರು MLA ಸಾಹೇಬರು ಇದ್ದರು. ಅವರು ಆವಾಗಿಂದ 2006ಕ್ಕೆ ಬೆಂಗಳೂರಿಗೆ ಹೋದಲ್ಲಿಂದನೂ ನನಗೆ ಗೊತ್ತಿತ್ತು ಅವರು. ಆಮೇಲೆ ಕಾಂಟ್ಯಾಕ್ಟ್ ಇಲ್ಲ. ಈಗ ಅವರು ಎಲೆಕ್ಷನ್ ಗೆದ್ದ ಮೇಲೆ ಅವರು ಒಂಚೂರು ಪರಿಚಯ ನನಗೆ. ಆದರೆ ಎಲ್ಲೇ ಹೋದರು ಶೆಟ್ರೆ ನಮಸ್ತೆ ಅಂತಾರೆ, ಶೆಟ್ರೆ ಊಟ ಆಯ್ತಾ ಕೇಳ್ತಾರೆ. ಇಷ್ಟು ಆ ಬಾಂಧವ್ಯ ಇದೆ ಅಷ್ಟೇ, ಬಿಟ್ಟರೆ ನಮಗೂ ಅವರಿಗೆ ಏನು ಅಂಥದ್ದೇನಿಲ್ಲ. ಅಂದರೆ ಇವರೆಲ್ಲ ಯಾಕೆ ಹೊಡೆದ್ರು ಅಂತ ನನಗೆ ಗೊತ್ತಿಲ್ಲ ಮಾತ್ರ. ದಯವಿಟ್ಟು ನೀವು ಇದನ್ನು ವಿಚಾರಣೆ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಿ ಬೇಕಾದ್ರೂ ಎಷ್ಟೊತ್ತಿಗೆ ಬೇಕಾದ್ರೂ ಏನು ನಡೀತು ಸತ್ಯ ನಾ ಹೇಳೋ ಮಾತು ಪೂರ ಯಾವುದ್ರಲ್ಲೂ ಇದರಲ್ಲಿ ಏನಾದ್ರು ಕಲ್ಮಶ, ನೀವು ಏನಾದ್ರು ಫುಟೇಜ್ ಇದ್ದರೆ ವಿಡಿಯೋ ಕ್ಯಾಮ್ರಾ ಎಲ್ಲ ಚೆಕ್ ಮಾಡಿಸ್ಕೊಳ್ಳಿ. ಏನೇ ನಾನು ಅದ್ರ ಬಗ್ಗೆ ಏನು ಹೇಳ್ತೇನೆ, ನಾನು ಸುಳ್ಳಾದರೆ ನಮಗೆ ಪನಿಷ್ಮೆಂಟ್ ಮಾಡಿರಿ, ಏನು ತೊಂದರೆ ಇಲ್ಲ. ಇಷ್ಟು ಹೇಳಿ ನಿಮ್ಮ ಮಾತು ಮುಗಿಸ್ತೀನಿ. ನೀವು ಹೇಳಿದಿರಿ ಒಂದು ವೀಡಿಯೋ ಮಾಡಿ ಹಾಕಿ ಅಂತೇಳಿ ಹಾಕ್ತಾಯಿದ್ದೀನಿ. ಹಾಕಬಾರ್ದು ಅನ್ನೋದಿದ್ದೆ, ನೀವು ಕೇಳಿದ್ದೀರಿ ಕೊಡೋಕ್ಕೆ ಏನು ನಾನು ನಡೆದಿದ್ದೇನಿದೆ, ಹೋಗಿದ್ದು ಮರೋದು ಏನು ಬರಲ್ಲ ನನಗೆ, ಮರ್ಯಾದೆ ಹೋಗಿದೆ ಎಲ್ಲರ ಎದುರಿಗೆ.
ಈ ರೀತಿ ಬಸ್ ಸ್ಟ್ಯಾಂಡಾಗ ಎಲ್ಲರನ್ನ ಹಾಕಿಬಿಟ್ಟು ತುಳಿದು ಐದಾರು ಜನ ಮಲ್ಸಿ, ನಿಮ್ಮ ಪೊಲೀಸ್ನವ್ರು ವೀಡಿಯೋ ಮಾಡಿರ್ಬೋದು, ಮಾಡದೆ ಅಂತೂ ಇರಲಿಕ್ಕಿಲ್ಲ, ಮಾಡಿದ್ದಾರೆ ಏನೋ ಗೊತ್ತಿಲ್ಲ ನನಗೆ. ನನ್ನ ಮೊಬೈಲೆಲ್ಲ ಕುಟ್ಟಿ ಒಡೆದೆಲ್ಲ ಬಿಸಾಕಿದ್ದಾರೆ. ಮೊಬೈಲ್ ಪೊಲೀಸ್ನವರಿಗೂ ತೋರಿಸಿ, ನನ್ನ ಮೊಬೈಲ್ ಈ ಪರಿಸ್ಥಿತಿಯಾಗಿದೆ ನೋಡಿ, ನಾನು ಏನು ಮಾಡಿದ್ದೆ ಇವರಿಗೆ ಅಂತೇಳಿ. ನೀವು ವಿಚಾರಣೆ ಮಾಡಿ, ನಿಮಗೆಲ್ಲ ಗೊತ್ತಾಗತ್ತೆ. ಕೇಳಿ ಏನಿದೆ ಅಂತೇಳಿ ಲೋಕಲಾಗಿ ಯಾರನ್ನಾರು. ನಾವು ಯಾರ ಹತ್ರ ಗಲಾಟೆ ಗೌಜು ಏನೂ ಮಾಡ್ಕೊಂಡವರಲ್ಲ. ಒಂದು 10-20 ಜನಕ್ಕೆ ಕೆಲಸ ಕೊಟ್ಟರು, ಊಟ ಇಲ್ಲ ಅಂದರೆ ಊಟ ಕೊಡೋರು ನಾವು. ಅಷ್ಟು ಬಿಟ್ಟರೆ ಯಾರ ಮೇಲೆ ದ್ವೇಷ ಕಟ್ಕೊಂಡು ಎಲ್ಲೂ ಇಲ್ಲ ನಾವು. ಒಂದು ಪೊಲೀಸ್ನವ್ರು ಒಂದು ಮಾತೇ ಇದು ಹಂಗಲ್ಲ ಅಂತೇಳಿ, ಆಯ್ತು ಸರ್ ನಮಸ್ತೆ, ನೀವು ಮಾಡಿ ಸರ್ ಅಂತ ಹೇಳೋರು ಅಂಥವ್ನು ಬಿಡು. ನಾನು ಇರೋ ವಿಷಯ ಹೇಳಿದ್ದೀನಿ. ಜಾಸ್ತಿ ನಾನೇನಾದ್ರು ಜಾಸ್ತಿ ನಿಮಗೆಲ್ಲ ಮಾತಾಡಿದೆ, ಇವನೇನೋ ಇಷ್ಟು ಮಾತಾಡ್ತಾನೋ ಅಂದ್ಕೊಂಡಿರ್ಬೋದು. ನನ್ನ ನೋವಿದೆ, ಜಾಸ್ತಿ ಮಾತಾಡೋಕ್ಕೂ ಆಗ್ತಾಯಿಲ್ಲ, ಗಂಟ್ಲು ಇದೆಲ್ಲ ಈ ರೀತಿ ಆಗಿದೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.